ಸದಾ ಎ ಎತಿಹಾದ್ ಅಧ್ಯಕ್ಷರಾದ ಮುಜಾಹಿದ್ ಅಲಿಬಾಬಾ ಇಂದು ಎಂಪಿ ಆದ ನಾಸಿರ್ ಹುಸೇನ್ ಅನ್ನು ಭೇಟಿ ಮಾಡಿ ಕರ್ನಾಟಕ ರಾಜ್ಯ ವಕ್ಫ್ ಬೋರ್ಡ್ ಚೇರ್ಮನ್ ಗಾಗಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳ ವಿರುದ್ಧ ಮಾತನಾಡಿ ನಮ್ಮ ಸಮುದಾಯಕ್ಕೆ ಸೂಕ್ತ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕೆಂದು ಮನವಿ
ಬಗ್ಗೆ, ವಕ್ಫ್ ಬಗ್ಗೆ ನಾವು ಇಷ್ಟು ದಿವಸದಿಂದ ಹೇಳ್ಕೊ ಬರ್ತಾ ಇದ್ದೀವಿ. ಆ, ಅದು ಏನು ಅರ್ಥ ಆಗ್ತಾ ಇಲ್ಲ ಮಿಸ್ಟರ್ ವಕ್ಫ್ ಮಿನಿಸ್ಟರ್ ಮತ್ತೆ ಸಿದ್ದರಾಮಯ್ಯ ಅವ್ರಿಗೆ, ಕಾಂಗ್ರೆಸ್ ಪಾರ್ಟಿಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ರಾಜ್ಯಸಭಾ ಎಂ ಪಿ ಡಾಕ್ಟರ್ ನಾಸೀರ್ ಹುಸೇನ್ ಅವ್ರು ಬಂದಿದ್ದಾರಲ್ಲ, ಅದಕ್ಕೆ ಕೇಳಕ್ಕೆ ಬಂದಿದ್ದೀವಿ. ಏನಪ್ಪ, ನೀವು ರಾಜಕೀಯ ಒಂದು ಜಿಮ್ಮೆ- ಜಿಮ್ಮೆದಾರಿ ತಗೊಂಡು ನಡೀತಾ ಇರೋದನ್ನ ಪಕ್ಷದಲ್ಲಿ ಈ ನೀವು ಪಕ್ಷದಲ್ಲಿ ಯಾಕೆ ಈ ತರ ನಡೀತಾ ಇರೋದಂತ ಹೇಳಲಿಲ್ಲ ಅಂತ ಕೇಳಕ್ ನಾನು ಬಂದೆ. ಅವ್ರು ಹೇಳಿದ್ರು, ಎಲ್ಲ ತಿಳಿಸಿದ್ದೀವಿ, ಬಟ್ ಇಲ್ಲಿ ಲೋಕಲ್ ಏನಿದೆ ಅದು ನಡೀತಾ ಇದೆ, ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು. ಆದ್ರೆ ನಾನು ಹೇಳಿದ ಆ ತರ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಹೈಕಮಾಂಡ್ಗೆ, ನೀವು ಪೂರ ಕರ್ನಾಟಕಕ್ಕೆ ನೀವು ಇರೋದು ನಮ್ಗೆ ಒಂದು ರಾಜ್ಯಸಭಾ ಎಂ ಪಿ ಆಗಿ, ಇಲ್ಲಿ ಮುಸಲ್ಮಾನ್ ಬಗ್ಗೆ ಏನ್ ನಡೀತಾ ಇದೆ ಎಲ್ಲ- ಇದೆಲ್ಲ ಹೇಳಕ್ಕೆ ನೀವು ದಯವಿಟ್ಟು ನಿಮ್ಮ ಎಂ ಎಲ್ ಅವ್ರಿಗೆ ಮಾತು ಕಳಿಸಿ. ಸಿಕ್ಕಾಪಟ್ಟೆ ಕಮ್ಯುನಿಟಿ, ನಮ್ಮ ಮುಸ್ಲಿಂ ಕಮ್ಯುನಿಟಿಯಲ್ಲಿ ಇದು ಅಪ್ಸೆಟ್ ಆಗಿದ್ದಾರೆ. ಇದು ಬೇಕಾಗಿಲ್ಲ, ಇಂಥ ಮಿನಿಸ್ಟರ್ ಬೇಕಾಗಿಲ್ಲ, ಇಂಥ ಚೇರ್ಮನ್ ಕೂಡ ಬೇಕಾಗಿಲ್ಲ. ಇವರೆಲ್ಲ ಲೂಟಿ ಮಾಡೋರು. ನಮ್ಮ ಔಕಾಫ್ ಪ್ರಾಪರ್ಟಿಗೆ ಲೂಟಿ ಮಾಡಿ ಇಷ್ಟು ಒಂದು ಹಠ ಮಾಡ್ತಾ ಇರೋದು ಯಾಕೆ ಅಂತ ಕೇಳ್ತಾ ಕೇಳಕ್ ಬಂದೆ ನಾನು. ಅವ್ರು ಹೇಳಿದ್ರು, ಎಲ್ಲ ನಾವು ಇದೆಲ್ಲ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಸರಿಯಾಗಿ ಹೋಗುದಿಲ್ಲ. ಅದಕ್ಕೆ ನಾವು ಹೇಳಕ್ ಬಂದಿದ್ದೀವಿ. ಮುಂದೆ ಭಾರಿ ಕಷ್ಟ ಆಗುತ್ತೆ ನಿಮ್ಮ ಪಕ್ಷಕ್ಕೆ. ದಯವಿಟ್ಟು ನಿಮ್ಮ ಮೇಲೆ ಅವ್ರಿಗೆ ಈ ಮಾತು ಕಳ್ಸಿ ಅಂತ ಹೇಳಿ ಬಂದಿದ್ದೀವಿ. ಅದು ಒಂಥರ ಎಲ್ಲರಿಗೂ ಇದಾಗ್ಬಿಟ್ಟಿದೆ. ಏನು, ಮುಸ್ಲಿಂ ಕಮ್ಯುನಿಟಿನಲ್ಲಿ ಯಾರು ಕೇಳೋರು ಇಲ್ಲ, ಇವ್ರಿಗೆ ಯೋಗ್ಯತೆನೇ ಇಲ್ಲ ಅಂತ ತಗೊಂಡ್ಬಿಟ್ಟಿದ್ದಾರೆ ಅವರು. ಅದು ಅವ್ರಿಗೆ ಒಂಥರ ಇದು ಹ್ಮ್, ಹೆಮ್ಮೆ ಹೆಮ್ಮೆ ಆಗ್ಬಿಟ್ಟಿದೆ. ಯಾಕಂದ್ರೆ ಹೇಳ್ದಲ್ಲ, ಮುನ್- ಮುನ್- ಮುಂಚೆ ಮೊದ್ಲು ನಮ್ಗೆ ಬಿಜೆಪಿಯಿಂದ ದೂರ ಇದ್ವಿ ನಾವು. ಈಗ ಸೆಂಟ್ರಲ್ ಒಂದು ಪಕ್ಷ ಆಗ್ತದೆ, ರೀಜನಲ್ ಪಾರ್ಟಿ, ಅದು ಹೊರಟೋಗಿತ್ತು ನಮ್ಗೆ. ಈಗ ಎದುರುಗಾಗಿದೆ ಜನತಾದಳ ಕೂಡ. ಇವ್ರು ಏನ್ ತಿಳ್ಕೊಂಡ್ಬಿಟ್ರು, ಮುಸಲ್ಮಾನಿಗ ಎಲ್ಲಿ ಹೋಗ್ತಾರೆ ನಮ್ ಬಿಟ್ಟು, ಇವ್ರಿಗೆ ಕೇಳೋರಿಲ್ಲ ಮಾಡೋರಿಲ್ಲ ಅಂತ ಅವ್ರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಅದು ಅವ್ರಿಗೆ ತಪ್ಪಾಗತ್ತೆ ಮುಂದೆ. ನೋಡಿ, ಸೀದಾ ಸೀದಾ ಸಿದ್ದರಾಮಯ್ಯ ಎಲ್ಲಿಂದ ಬಂದ್ರು? ಜೆ ಡಿ ಎಸ್ ಇಂದ. ಜಮೀರ್ ಎಲ್ಲಿಂದ ಬಂದ? ಜೆ ಡಿ ಎಸ್ ಇಂದ. ಬೇರೆ ಅವನು ಚಲುವರಾಯ ಸ್ವಾಮಿ, ಎಷ್ಟು ಜನ ಜೆ ಡಿ ಎಸ್. ಈಗ ಕಾಂಗ್ರೆಸ್ ಪಾರ್ಟಿನಲ್ಲಿ ಎರಡು ಪಕ್ಷ ಇದೆ. ಒಂದು ಗ್ರೂಪ್ ಬಂದು, ಒಂದು ಸಂಘಟನೆ ಬಂದು ಜೆ ಡಿ ಎಸ್, ಒಂದು ಸಂಘಟನೆ ಬಂದು ಕಾಂಗ್ರೆಸ್. ಈಗ ಮೇಲೆ ಬ- ಇದಾಗಿರೋದು ಯಾರು? ಜೆ ಡಿ ಎಸ್ ಗ್ರೂಪ್ ಇವ್ರ ಮೇಲೆ ಎಲ್ಲ ಹಾವಿ ಆಗಿರೋದು. ಆ? ಆ, ಅದಕ್ಕೆ ಕಾಂಗ್ರೆಸ್ ಪಾರ್ಟಿ ಅರ್ಥ ಮಾಡ್ಕೋಬೇಕು. ಮುಂದೆ ಅವ್ರಿಗೂ ಅವ್ರಿಗೆ ಅನುಕೂಲ ಆಗ್ಬೇಕಂದ್ರೆ ದಯವಿಟ್ಟು ಈ ಮಾತನ್ನ ಅವರು ಮುಂದೆ ತಿಳ್ಕೊಂಡ್ಬಿಟ್ಟು ಹೋಗ್ಬೇಕು. ಇಲ್ಲ ಅಂದ್ರೆ ಭಾರಿ ಕಷ್ಟ ಮುಂದಿನ ದಿನದಲ್ಲಿ ಅವರೇ ನೋಡುತ್ತೆ. ಇದು ನಾನು ಹೇಳಕ್ಕೆ ಇಷ್ಟಪಡ್ತಾ ಇದನ್ನ. ಇದಾಗೆ ಆಗತ್ತೆ.